ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಆರಾಮಿದ್ದೇವೆ ನೋಡ್ರಿ. ಟೈಮ್ ಈಗ 10:30 ಆಗ್ಯದ್ರಿ. ಈಗ ಬ್ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಬರೀ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ, ಎಷ್ಟೊತ್ತಕ ರೊಟ್ಟಿ ಮಾಡಿದ್ರಿ. ಈಗ ಇನ್ನೊಂದು ಸ್ವಲ್ಪ ರೊಟ್ಟಿ ಅದ ರೀ, ಅವ್ವ ಮಾಡಕತ್ತಾಳ. ನಾನಂತಂದ್ರೆ ಸಮೃದ್ಧಿ ಕರ್ಕೊಂಡ ಸುಲ್ತಾನ್ಪುರಕ್ಕೆ ಹೋಗ್ಲಕತ್ತಿದ್ದೇವೆ ರೀ. ಯಾಕಪ್ಪ ಅಂತಂದ್ರೆ ಇವತ್ತ ವ್ಯಾಕ್ಸಿನ್ ಬಂದ್ರಿ ಆಕಿಂದ. ಅಂದ್ರೆ 1.5 ವರ್ಷದ ವ್ಯಾಕ್ಸಿನ್ ರೀ. ಹಾಕ್ಸಿರೇನ್ರಿ ಅಕ್ಕ, ಹಾಕ್ಸಿರೇನ್ರಿ ಎಲ್ಲತ್ತರಿ. ಇವತ್ತು ಬಂದು ನೋಡ್ರಿ 1.5 ವರ್ಷದ ವ್ಯಾಕ್ಸಿನ್ ನಮ್ಮ ಸಮೃದ್ಧಿದ. ಅದಕ್ಕೀಗ ಸಮೃದ್ಧಿಗೆ ವ್ಯಾಕ್ಸಿನ್ ಹಾಕ್ಸ್ಕೊಂಬರಕ್ಕೆ ಹೊಂಟಿದ್ದೇವೆ ರೀ. ಆಯ್ತು ರೀ, ಇದು ಲಾಸ್ಟ್ ವ್ಯಾಕ್ಸಿನ್. ಮತ್ತು 5 ವರ್ಷಕ್ಕೇನೆ ರೀ. ಇದೊಂದು ವ್ಯಾಕ್ಸಿನ್ ಆದ್ರೆ ಕಂಪ್ಲೀಟ್ ಆತಾವ್ರಿ ನೋಸು. 5 ವರ್ಷದ ಒಂದ ಉಳಿತದ ರೀ. ಈಗ ಸಮೃದ್ಧಿ ತೊಗೊಂಡು ನಡ್ದೀನಿ ರೀ. ಯಜಮಾನ್ರು ಹೊಂಟಾರ್ರಿ, ಗಾಡಿ ತೊಗೊಂಡು ಹೋಗ್ತೇವೆ ರೀ. ಗಾಡಿ ಮ್ಯಾಗ ಹೋಗಿ ಬರ್ತೇವೆ. ಈಗ ಸುಲ್ತಾನ್ಪುರಕ್ಕೆ ಹೋಗಿ ವ್ಯಾಕ್ಸಿನ್ ಹಾಕ್ಸ್ಕೊಂಬರ್ಬೇಕು ರೀ. ಸುಲ್ತಾನ್ಪುರಕ್ಕೆ ಹೋಗ್ರಿ. ಸಮೃದ್ಧಿ, ಹ್ಞೂ ನಡಿ, ಕೂಡ್ ಗಾಡಿ ಮ್ಯಾಗ. ಹ್ಞೂ, ರೆಡಿ.
ಏನು ಬೇಕು?
ಏನಿಲ್ಲ, ಆಧಾರ್ ಕಾರ್ಡ್ ಅಂತ ತೊಗೊಂಬಂದ್ರ. ಇದು ತಾಯಿ ಕಾರ್ಡ್ ಅಲ್ಲಿ ಅದ ಅವ್ರ ಬಲ್ಲಿ. ಆಧಾರ್ ಕಾರ್ಡ್ ಒಂದು ತೊಗೊಂಡು ಕೂಡ್ರಿ. ಬರಾಗತ್ತು ನಡಿ ನಿನ್ನ ಲಗ್ನ. ಈಗ ನೋಡ್ರಿ, ವ್ಯಾಕ್ಸಿನ್ ಹಾಕ್ಸ್ಕೊಂಬರಕಂತೇಳಿ ಹೊಂಟಿದೇವ್ರಿ. ಈಗ ಸುಲ್ತಾನ್ಪುರಕ್ಕೆ ಹೋಗ್ಲತ್ತಿದೇವ್ರಿ. ಕೊಡವ ಕೊಡೆ, ಈಗಿಂದೇ ಅದ, ಇವಂದೇ ಅದ. ಕೊಡವ ಕೊಡೆ, ಆತನವ. ಅದಕ್ಕೀಗ ಬಂತ್ರಿ ಇನ್ನೇನು ಸುಲ್ತಾನ್ಪುರ. ಈಗ ಇಲ್ಲೇ ನಾವು ಅಂದ್ರೆ ನಾವು ಇರೋ ಜಾಗಲಿಂದ ಸುಲ್ತಾನ್ಪುರಕ್ಕೆ ಹೋಗ್ಲಕ್ಕ ಒಂದು 4 ಕಿಲೋಮೀಟ್ರ್ ದೂರ ಆಗ್ತದೆ ರೀ. ಅಲ್ಲಿಂದ ಹೊಂಟಿದೇವ್ರಿ ವ್ಯಾಕ್ಸಿನ್ ಹಾಕ್ಸ್ಕೊಂಬರಕ. ಈಗ ಕಂಪ್ಲೀಟ್ ಆದವು ರೀ 1.5 ವರ್ಷದ ವ್ಯಾಕ್ಸಿನ್. ಇದೊಂದು ವ್ಯಾಕ್ಸಿನ್ ಹಾಕ್ಸಿದ್ರ. ಈಗ ಒಮ್ಮೆ 5 ವರ್ಷದಿಂದ ಒಂದೇ ಉಳಿತದ ರೀ. ಈಗ ಇದೊಂದು ಹಾಕ್ಸ್ಬಿಟ್ಟು ಅಂದ್ರೆ ಮುಗೀತ್ರಿ. 9 ತಿಂಗ್ಳದ್ದು ಹಾಕಿದ್ಮೇಲೆ ಈಗ 1.5 ವರ್ಷದ ವ್ಯಾಕ್ಸಿನ್ ರೀ ಇದು. ಇಲ್ಲೇ ಅಂತಂದ್ರೆ ದಾಲ್ ಮಿಲ್ ನೋಡ್ರಿ ಇದು. ಬ್ಯಾಳಿ ಕಾರ್ಖಾನೆ ಅಂತಾರೆ, ದಾಲ್ ಮಿಲ್ ಅಂತಾರೆ. ದಾಲ್ ಮಿಲ್ಲಿಂತ ಈ ಕಡೆಗೆ ಸುಲ್ತಾನ್ಪುರ ಬಂತ್ರಿ. ಇನ್ನೇನು ಒಂದು ಸ್ವಲ್ಪ ಹೊತ್ತಿನಾಗ ಸುಲ್ತಾನ್ಪುರ ಬರ್ತದೆ ರೀ. ಇಲ್ಲೇ ನೋಡ್ರಿ, ನಮ್ಮ ಸಮೃದ್ಧಿ ಅಂಗನವಾಡಿದಾಗ ಆಟ ಆಡ್ಲಿಕತ್ತಾಳ್ರಿ. ಇನ್ನು ಮೇಡಮ್ ಅವ್ರು ಬಂದಿರಲಿಲ್ಲ ರೀ ವ್ಯಾಕ್ಸಿನ್ ಹಾಕೋರ. ಅದಕ್ಕೆ ಇಲ್ಲೇ ಅಂಗನವಾಡಿ ಹಾಕ್ತಾರಲ್ರಿ ವ್ಯಾಕ್ಸಿನ. ಇಲ್ಲೇ ನಮ್ಮ ಸಮೃದ್ಧಿ ಎಲ್ಲರ ಸಂಗಟ ಆಟ ಆಡಕತ್ತಾಳ ನೋಡ್ರಿ.
ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಆರಾಮಿದ್ದೇವೆ ನೋಡ್ರಿ. ಟೈಮ್ ಈಗ 5:30 ಆಗ್ಯದ್ರಿ. ಈಗ ಬ್ಲಾಗ್ ಸ್ಟಾರ್ಟ್ ಮಾಡೇನಿ ರೀ. ಬರ್ರಿ, ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ, ಭಾಳ ಅಂದ್ರೆ ಭಾಳ ಥಂಡಿ ರೀ. ಥಂಡಿ ಅಂತೂ ಹೊರಗೆ ನಿಂದಿರ್ಲಕ್ಕ ಬಿಡಲ್ರಿ. ಕಾಣಿಸ್ತಿರ್ಬೋದು ರೀ ಹೊರಗೆಲ್ಲ ಏನ ಪೂರ್ತಿ ಕತ್ತಲು ಕತ್ತಲು ಅದ ರೀ. ಯಾಕಂದ್ರೆ ಏನ ಟೈಮ್ 5:30 ಅಲ್ರಿ. ಅದಕ್ಕೆ ಇವತ್ತು ನಾವು ಮತ್ತೊಂದು ಊರಿಗೆ ಹೋಗೋದ ರೀ. ಯಾವ ಊರಿಗೆ ಏನು ಅಂತಲೇ ಹೇಳ್ತೀನಿ ರೀ. ಅದಕ್ಕೆ ಇವತ್ತು ಜಲ್ದಿ ಎದ್ದಿದ್ರಿ. ಇಲ್ದಿಕ್ಕಂತಂದ್ರೆ ಇಷ್ಟು ಜಲ್ದಿ ತಣ್ಣಗೆ ತಣ್ಣಗೆ ಹೇಳ್ತಿರ್ಲಿಲ್ಲ. ಊರಿಗೆ ಹೋಗೋದು ಸಲೇಕ ಒಂದು ಸ್ವಲ್ಪ ತಡ ಇದ್ದೀವಿ ರೀ. ಈಗ ಬಡ ಬಡ ಅಂತ ಎಲ್ಲ ಕೆಲಸನೂ ಮುಗಿಸ್ಕೋಬೇಕು ರೀ. 9 ಗಂಟೆ ಅಷ್ಟೊತ್ತಿಗೆ ನಾವು ಊರಿಗೆ ಹೋಗ್ಬೇಕು ರೀ.
ಈಗ ನೋಡ್ರಿ, ಒಲೆ ಎಲ್ಲ ಸಾರಿಸಿ ನೀರಿಗೆ ಹಚ್ಚಿನ್ರಿ. ನೀರು ಕಾಯ್ಲಿಕತ್ತಾವ ಈ ಕಡೆ. ನಮ್ಮ ಮನ್ಯಾಗ ಬೆಕ್ಕಿನ ಮರಿಗಳು ನೋಡ್ರಿ ಎಷ್ಟಾಗ್ಯಾವ. ಅಲ್ಲಿ ನೋಡ್ರಿ, ನಾಲ್ಕು ಆಗ್ಬಿಟ್ಟಾವ್ರಿ. ಮೂರು ಮರಿ ಅವರಿ, ಇದೊಂದು.
ಈಗ ನೋಡ್ರಿ, ಎಲ್ಲ ಕಡೆದು ಕಸ ಕಡ್ಡಿ ಆಗೋಷ್ಟೊತ್ತಿಗೆ ಬೆಳಕೆ ಆಗಿಬಿಟ್ಟತ್ರಿ ಈಗ. ಈಗ ಹೊರಗಿನ ಅಂಗಳ ಕಸ ಇಟ್ಟು ಹುಡುಗ್ಬೇಕ್ರಿ. ಅಲ್ಲಿ ಪರ್ಸಿ ಮ್ಯಾಗಿಂದೆಲ್ಲ ಹುಡುಗಿನಿ. ಈ ಕಡೆ ಒಂದಿಷ್ಟು ಅಂಗಳ ಕಸ ಒತ್ತಬೇಕೀಗ. ಸೂರ್ಯ ಮುತ್ತೆ ಅಂತೂ ಇನ್ನೂ ಏನು ಬಂದಿಲ್ಲ ರೀ. ನೋಡ್ರಿ, ಜೋಳ ನೋಡ್ರಿ ಹಂಗೆ. ಅಲ್ಲಿ ತೊಗರಿ ಭೀ ಕೊಯ್ದಾರ ನೋಡ್ರಿ. ಕೊಯ್ತರ ರಾಶಿ ಭೀ ಆಗ್ಯದ್ರಿ ತೊಗರಿ ಹೊಲ. ಈಗ ಪಟ ಪಟ ಅಂತ ಇದಿಟ್ಟು ಹೊರಗಿನ ಕಸ ಒತ್ತಿ ಬಿಡ್ತೀನಿ ರೀ. ಒತ್ತಿ ಸಮೃದ್ಧಿ ಅಂತೂ ಇನ್ನೂ ಮಕ್ಕೊಂಡಾಡ್ರಿ. ಎದ್ದೇಳ್ರಿ ಆಕಿ. ಅವ್ವ ಅಂತ ಜೋಳಿಗ್ಯಾಗ ಮಕ್ಕೋಸಿ ತೂಗ್ಲಿಕತ್ತಾಳ್ರಿ. ಯಾಕಂದ್ರೆ ಹೊರಗೆ ಭಾಳ ಅಂದ್ರೆ ಭಾಳ ಅದ ರೀ ಥಂಡಿ. ಸುಮ್ಮನೆ ಹೊರಗೆ ತಿರುಗಾಡ್ತಾ ಅಂತೇಳಿ ಮಕ್ಕೋಸಿದಾರೆ ಆಕಿಗಿನ. ಸಮೃದ್ಧಿ ಅಂತ ಸೈಕಲ್ ನಡ್ಸಕತ್ತಾರ. ಸಮೃದ್ಧಿ ನೋಡ್ರಿ ಹೆಂಗೆ ಕೂತ ಚಸ್ಮಾ ಹಾಕೊಂಡು. ಬೀಳ್ತಿ, ಸೀದಾ ಕೊಡು. ನಮ್ಮ ಯಜಮಾನ್ರು ಏನು ಮಾಡಕತ್ತಾರಂದ್ರ ಕಸ ಹುಡುಕತ್ತಾರ್ರಿ ಅವರು. ಹಾಂ, ನಿಂದೆ ಈಗ ನೋಡ್ರಿ. ಸಾವಕಾಸ. ಈಗ ನೋಡ್ರಿ, ಎಲ್ಲ ಕೆಲಸ ಮುಗ್ದದ. ಈಗ ಚಾ ಮಾಡ್ಯಾಡ್ರಿ ಅವ್ವ, ಚಾ ಕುಡಿಬೇಕ್ರಿ ಈಗ. ನಮ್ಮ ಸಮೂ ದಿನ ಜಳಕ ಆಗಿಲ್ರಿ ಇವಂದ. ಈಗ ಇವನು ಚಾ ಕುಡಿ. ಹ್ಞೂ ರೀ, ಇನ್ನ ಜಳಕ ಮಾಡಿಲ್ರಿ ಅವ. ಈಗ ಚಾ ಮಾಡ್ಯಾರ್ರಿ, ಚಾ ಕುಡಿ. ಈಗ ನೋಡ್ರಿ, ಊರಿಗೆ ಹೋಗೋದ ರೀ, ಅರ್ಜೆಂಟ್ ಅದಲ್ರಿ. ಅದ್ರ ಸಲೇಕ ಈಗ ಒಂದಿಷ್ಟ ನಾಷ್ಟ ಮಾಡ್ತೀನಿ ರೀ. ನಾಷ್ಟಕ್ಕೆ ಅಂತಂದ್ರೆ ಉಪ್ಪಿಟ್ಟು ಮಾಡ್ತೀನಿ ರೀ. ಮಸ್ತ್ನಾಗ ಇರ್ತದೆ ಉಪ್ಪಿಟ್ಟು ಅಂತ್ರ ಮೊಸ್ರಿನ ಜೊತೆ. ಅದು ಯಾವ ರೀತಿ ಮಾಡ್ತೀನಿ ನೋಡ್ರಿ, ಸಾಫ್ಟಾಗಿ ಹೋಟೆಲ್ ಒಳಗೆಲ್ಲ ಹ್ಯಾಂಗೆ ಮಾಡ್ತಾರಲ್ರಿ, ಅದೇ ರೀತಿ ಮಸ್ತ್ನಾಗಿ ಸಣ್ಣ ರವದ ಉಪ್ಪಿಟ್ಟು ಮಾಡೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ನೋಡ್ರಿ, ಎಣ್ಣೆ ಹಾಕಿನಿ. ಈಗ ಇದಕ್ಕೆ ಒಂದು ಸ್ವಲ್ಪ ಸಾಸ್ವೆ ಹಾಕೊಳತ್ತೀನಿ ರೀ. ಚಟಪಟ ನೋಡ್ರಿ. ಜೀರಿಗೆ ಸಾಸ್ವೆ ಎರಡು ಮಿಕ್ಸ್ ಅವ. ಈಗ ಜೀರಿಗೆ ಸಾಸ್ವೆ ಚಟಪಟ ಅಲ್ಲತ್ತಾಗ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಹಾಕೊಂಡ್ಬಿಡ್ತೀನಿ. ಮೆಣಸಿನ್ಕಾಯಿ ಸ್ವಲ್ಪ ದಪ್ಪ ದಪ್ಪ ಹಾಕಿದ್ದೇವೆ ನೋಡ್ರಿ. ನೋಡ್ರಿ, ಇದು ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಫ್ರೈ ಎಲ್ಲ ಒಂದು ಸ್ವಲ್ಪ ಶೇಂಗಾ ಬೀಜ ಹಾಕೋತೀನಿ ರೀ. ಹ್ಞೂ, ತೆಗೆದ್ರಪ್ಪ. ಈಗ ಊರಿಗೆ ಹೋಗೋ ಮುಂದೆ ನಿಮ್ಗೆ ಅಲ್ಲಿ ತಿಲ್ಲಕ್ಕೆ ಇಸ್ಕೊಳಕತ್ತಾವ. ರವಾ ಅಂತರ ಹುರ್ದು ತೊಗೊಂಡೇನಿ ರೀ, ಚಂದತ್ನಾಗ ಹುರ್ದೀನಿ ರೀ ರವಾ. ನೋಡ್ರಿ, ನಮ್ಮ ಸಮೃದ್ಧಿ ಹಾಯ್ ಮಾಡ್ತಾಳಂತ್ರಿ. ಇನ್ನ ಜಳಕ ಮಾಡಿಲ್ಲ ನೋಡ್ರಿ ಈಕಿನು. ಯಾಕಂದ್ರೆ ಈ ಊರಿಗೆ ಹೋಗೋ ಮುಂದೆ ಜಳಕ ಮಾಡಿಸ್ತಾರಂತೆ, ಜಳಕ ಮಾಡ್ಸಿಲ್ರಿ ಅವ್ರಿಬ್ರಿಗೂ. ಹ್ಞೂ ರೀ. ಚಾ ಕುಡ್ದಿರಿ?
ಈಗ ಅಸ್ತ ಮಾಡ್ತೀವಿ.
ಹಾಂ ರೀ. ಹಾಯ್ ಮಾಡು ಸಮೃದ್ಧಿ, ನೀ ಮಾಡು.
ನೀರ್ ಚಪಾತಿ.
ನಾಸ್ತಾ.
ಮಾಡ್ತಾರಿ.
ಹ್ಞೂ ರೀ, ಚಲೋ ಮಾಡಿ ಬೀಳ್ ಸರಿಯಾ. ಈಗ ನೋಡ್ರಿ, ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಫ್ರೈ ಆಗ್ಯಾವ. ಇದಕ್ಕೆ ಒಂದು ಎರಡು ಮೂರು ಟೊಮೆಟೊ ಹಣ್ಣು ಕಟ್ ಮಾಡ್ತೀವಿ ರೀ ಸಣ್ಣತ್ನಾಗೆ, ಅದನ್ನ ಹಾಕೊಂಡ್ಬಿಡ್ತೀವಿ ರೀ. ಕೊತ್ತಂಬರಿ ಟೊಮೆಟೊ ಎರಡು ಹಾಕ್ಬಿಡು. ಈಗ ಟೊಮೆಟೊ, ಕೊತ್ತಂಬರಿ ಮತ್ತು ಸ್ವಲ್ಪ ಕರಿಬೇವು ಇದಿಷ್ಟು ಹಾಕೀವ್ರಿ. ಈಗ ತಿರುವಂಬ್ರಿ. ಗ್ಯಾಸ್ ಫ್ಲೇಮ್ ಮೀಡಿಯಮ್ ಮಾಡಿದೆವು.
ಹೋಟೆಲ್ದವ್ರು ಏನು ಮಾಡ್ತಾರೆ ಅಂತಂದ್ರೆ ಈಗ ಒಂದು ಸ್ವಲ್ಪ ಹಸಿ ಬಿಸಿ ಇರ್ತಾವ್ರಿ ಉಳ್ಳಾಗಡ್ಡಿ, ಜಾಸ್ತಿ ಫ್ರೈ ಮಾಡಂಗಿಲ್ರಿ, ಕರ್ಮ್ ಕುರುಮ್ ಅಂತಿರ್ತಾವ್ರಿ ಅವ್ರು ನಾಷ್ಟದಾಗ. ಸ್ವಲ್ಪ ಟೊಮೆಟೊ ಹಣ್ಣಿಟ್ಟು ಫ್ರೈ ಅಲ್ಲಿ. ಈಗ ಇದಕ್ಕೆ ರುಚಿ ತಕ್ಕಷ್ಟ ಉಪ್ಪು ಹಾಕಿದ್ದೆ ನೋಡ್ರಿ. ಅರ್ಶಿನ ಅಂತ ಹಾಕಂಗಿಲ್ರಿ ಹೋಟೆಲ್ನಾಗೆಲ್ಲ, ಅರ್ಶಿನ ಹಾಕಂಗಿಲ್ರಿ, ಹಂಗೆ ಮಾಡ್ತಾರೆ. ಈಗ ಇದಕ್ಕೆ ನೀರು ಹಾಕ್ಬಿಡಮ್ರಿ.
ಇದಕ್ಕ ನೀರ್ ಹಾಕ್ತಾರೆ.
ಇದಕ್ಕೆ ನೀರ ಜಾಸ್ತಿನೇ ಹಾಕೊಂಡ್ರೆ ನಡೀತದೆ.
ಇದಕ್ಕ ನೀರ್ ಜಾಸ್ತಿ ಹಾಕಾಕ್ರಿ.
ಅಂದ್ರ ಸಾಫ್ಟ್ ಆಗ್ಬೇಕಂದ್ರ ನೀರು ಜಾಸ್ತಿ ಹಾಕ್ಬೇಕು.
ಸ್ಟಾಪ್ ಆಗ್ಬೇಕಂದ್ರ ತುಂಬ ಹಾಕಾಕ್ರಿ.
1 ಗಿಲಾಸ್ ರವೆ ಇದ್ರೆ 3 ಗಿಲಾಸ್ ನೀರು ಹಾಕಿದ್ರೆ ಫುಲ್ ಸಾಫ್ಟ್ ಆಗ್ತದೆ.
ಒಂದ್ ಗಿಲಾಸ್ 3 ಗಿಲಾಸ್ ಹಾಕಾಕ್ರಿ.
ನನ್ನ ಮಗನೇ ಹೇಳಕತ್ತ ನೋಡ್ರಿ ನನ್ಕಿಂತ ಮೊದಲೇ ಎಲ್ಲ. ಈಗ ನೋಡ್ರಿ ನೀರು ಕುದಿ ಬಂದವ್ರಿ ನಾ ಅಂತ. ಈಗ ಇದಕ್ಕೆ ರವೆ ಹಾಕ್ತೇವ್ರಿ. ಈಗ ನೋಡ್ರಿ ರವೆ ಹಾಕಿ ತಿರುಗತ್ತೆ ನೋಡ್ರಿ, ಯಾವುದೇ ರೀತಿ ಗಂಟಾಗಿಲ್ಲ. ಸ್ವಲ್ಪ ಯಾಕಂದ್ರೆ ಸಣ್ಣ ರವೆ ಇರ್ತಲ್ಲ, ಜಲ್ದಿ ಗಂಟತ್ತ. ಸ್ವಲ್ಪ ತಿರುವಾಗ ಫಾಸ್ಟಾಗಿ ತಿರುಗಬೇಕು, ತಿರುಗಿದ್ರೆ ಏನು ಗಂಟಾಗಲ್ಲ ಏನಿಲ್ಲ ರೀ. ಹೋಟೆಲ್ ಸ್ಟೈಲ್ ಸಣ್ಣ ರವೆದು ಉಪ್ಪಿಟ್ಟು ರೆಡಿ ಆಯ್ತು ನೋಡ್ರಿ. ಒಂದು 5 ನಿಮಿಷ ಮೀಡಿಯಮ್ ಫ್ಲೇಮ್ ಒಳಗೆ ಕುದಿಸಿ ಬಿಟ್ಬಿಡ್ತೇವೆ ನೋಡ್ರಿ. ರೆಡಿ ಆಗಿದ್ದೇವ್ರಿ. ಹಾಗೆ ಇದು ಪ್ಯಾಂಟ್ ತೊಗೊಂಡು ಹಾಕೊಂಡು
ಹಾಕೋದು ಹಾಕೋದು.
ಇದು ಒಗ್ದಿದ್ದೆ ಅದಲ್ಲ ಅಲ್ಲ.
ಹಾಕಿದ್ರೆ ತಗೋ ಜೀನ್ ಪ್ಯಾಂಟ್.
ಅಲ್ಲಿ ಹಾಫ್ ಪ್ಯಾಂಟ್ ಸೊನ್ನೆ ಒಗದು. ಈಗ ನೋಡ್ರಿ ನಾವು ಹೊಂಟಿದೇವ್ರಿ ರೆಡಿಯಾಗಿ ಗಾಡಿ ಮ್ಯಾಗ. ಯಜಮಾನ್ರು ಬರ್ತಿರ್ರಿ, ಯಜಮಾನ್ರು ನಾವು ಎಲ್ಲರೂ ಹೋಗ್ಬೇಕಂತ ನಾವು ಅನ್ಕೊಂಡಿದ್ದೇವ್ರಿ. ಆದ್ರೆ ಯಜಮಾನ್ರಿಗೆ ಏನಂತಂದ್ರೆ ಟ್ಯಾಕ್ಟ್ರ್ ಒಂದು ಖರಾಬ್ ಐತ್ರಿ, ಹಾಗಾಗಿ ಟ್ಯಾಕ್ಟ್ರ್ ರಿಪೇರಿ ಮಾಡ್ಸಕ್ಕಂತೇಳಿ ಯಜಮಾನ್ರು ಬರ್ಲತ್ತಿಲ್ರಿ ಈಗ. ಅದಕ್ಕೀಗ ಸಮು ನಾನು ಸಮೃದ್ಧಿ ಹೋಲತ್ತೀವಿ. ಆ ಕಡೆದ ನಮ್ಮ ಚಿಕ್ಕಮ್ಮರು ಬರ್ತಾರೆ, ಅವ್ರ ಸಂಗಟ ಹೋಗ್ಬೇಕ್ರಿ ಈಗ ನಾನು ಊರಿಗೆ. ನಾವು ಏನು ಊರಿಗೆ ಹೋಗೋ ಟೈಮಿಗೆ ಈ ರೀತಿ ಐತ್ರಿ. ಯಜಮಾನ್ರು ನಾವು ಹೋಗ್ಬೇಕಂತ ನಾವು ಅನ್ಕೊಂಡಿದ್ದೇವೆ ರೀ. ಆದ್ರೆ ಊರಿಗೆ ಹೋಗ್ಬೇಕನ್ನಷ್ಟು ಟೈಮಿಗೆನ ಗಾಡಿ ಖರಾಬ್ ಐತ್ರಿ ಟ್ಯಾಕ್ಟ್ರ್. ಆ ಟ್ಯಾಕ್ಟ್ರ್ ಖರಾಬಾಗಿ ಕಾಲಾಗ ಯಜಮಾನ್ರು ಇವತ್ತು ರಿಪೇರಿ ಮಾಡ್ಸಕ್ಕಂತ ಹೇಳಿ ಕಿಸಿಂದ್ರ ಬರಲಿಲ್ಲ ರೀ ಅವ್ರು. ಬಸ್ ಸ್ಟ್ಯಾಂಡ್ ತನಕ ಬಿಟ್ಟು ಬರ್ತೀನಿ ನಡ್ರಿ ಅಂತ ಹೇಳಿದ್ರು ರೀ. ಅದಕ್ಕೀಗ ನಮ್ಗೆ ಮಾರ್ಕೆಟ್ ತನಕ ಬಿಡಕ್ಕೆ ಹೊಂಟಾರ್ರಿ ಅವ್ರು. ಇಲ್ದ್ರ ಯಜಮಾನ್ರು ನಾವು ಗಾಡಿ ಮ್ಯಾಗ ಹೋಗಿ ಬರ್ತಿದ್ದೇವೆ ರೀ ನಾವು. ಭಾಳ ಜಲ್ದಿ ಆತಿತ್ತು ರೀ ಗಾಡಿ ಮ್ಯಾಗ ಆದ್ರೆ. ಈಗ ಬಸ್ಸಿಗೆ ಅಂದ್ರೆ ಭಾಳ ಲೇಟ್ ಆಗ್ತದೆ ರೀ ನಮಗೂ ಚುಕ್ಕೊಳಿಗೆ ತೊಗೊಂಡು ಹೋಗ್ಬೇಕಂತಂದ್ರೆ. ಯಾಕಂದ್ರೆ ಬಸ್ಸಿಗೆ ಏರೋದು ಇಳಿಯೋದು ಏರೋದು ಇಳಿಯೋದು ಅಂತಂದ್ರೆ ಎರಡು ಚುಕ್ಕೊಳಿ ತೊಗೊಂಡು ಹೋಗೋದು ಭಾಳ ಕಷ್ಟ ರೀ. ಹಾಗಾಗಿ ಭಾಳ ಹೈರಾಣ ಬಂತು ರೀ ನಮ್ಗೆ. ಟ್ಯಾಕ್ಟ್ರಿ ಖರಾಬಾಗಿ ಸಲೇಕ ನಾವು ಒಬ್ರು ಹೋಗ್ಬೇಕಾಯ್ತು, ಚುಕ್ಕೊಳಿ ಕರ್ಕೊಂಡು ನಾನೇ ಹೋಗ್ಬೇಕಾಯ್ತು ರೀ. ಅದಕ್ಕೀಗ ನಾನು ಸಮು ಹೋಲತ್ತೀವಿ ರೀ. ಈಗ ಬಸ್ ಸ್ಟ್ಯಾಂಡ್ ಬಂತು ನೋಡ್ರಿ, ಮಾರ್ಕೆಟ್ ರೀ ಇದು, ಸಿಟಿ ಬಸ್ ಸ್ಟ್ಯಾಂಡ್ ಬಂತು ರೀ.
ಇಲ್ಲಿ ನಮ್ಮ ಚಿಕ್ಕಮ್ಮವ್ರು ಬಂದಾಗ ಕುಂತಾರೆ ಅವರು ಬಸ್ ಸ್ಟ್ಯಾಂಡ್ಗೆ. ಅದಕ್ಕೀಗ ನನಗೂ ಯಜಮಾನ್ರು ಇಲ್ಲೇ ಸಿಟಿ ಬಸ್ ಸ್ಟ್ಯಾಂಡ್ಗೆ ಬಿಡಕ್ಕೆ ಬಂದಾರ. ಈಗ ಬಿಟ್ಟು ಯಜಮಾನ್ರು ವಾಪಸ್ ಹೋಗ್ತಾರೆ ರೀ, ಹೋಗಿ ಅವರ ಟ್ಯಾಕ್ಟ್ರ್ ರಿಪೇರಿ ಮಾಡಿಸ್ತಾರೆ ರೀ. ನಾನಂತಂದ್ರೆ ನಮ್ಮ ಚಿಕ್ಕಮ್ಮವ್ರ ಸಂಗಟ ಹೋಗ್ಬೇಕು ರೀ ಊರಿಗೆ. ನಾವು ಇವತ್ತು ಯಾವ ಊರಿಗೆ ಹೊಂಟೀವಿ ಅಂತ ಹೇಳಿ ಹೇಳ್ತೀನಿ ರೀ. ಇಲ್ಲೇ ನೋಡ್ರಿ ನಮ್ಮ ಚಿಕ್ಕಮ್ಮ ಕೂತಾಳ, ನಮ್ಮ ಸಮೂಹ ಅಂತ ನಮ್ಮ ಚಿಕ್ಕಮ್ಮನ ಮೇಲೆ ಕೂತ ನೋಡ್ರಿ ಅಲ್ಲೇ. ಈ ಕಡೆ ಅಂತಂದ್ರೆ ನಾನು ನಮ್ಮ ತಂಗಿ ಸಮೃದ್ಧಿ ಕುಂತಿದ್ದೇವೆ ರೀ. ಅಂದ್ರೆ 4 ಮಂದಿ ಆಯ್ತೇವೆ ರೀ. ಜಾಗ ಇರಲಿಲ್ಲ ರೀ, ಬಸ್ ಫುಲ್ಲೇ ಆಗಿತ್ತು ರೀ. ನಾವೀಗ ಅಫ್ಜಲ್ಪುರ್ ಬಸ್ಸಿಗೆ ಕುಂತಿದ್ದೇವೆ ರೀ. ನಾವು ಹೋಲತ್ತಿದ್ದ ಬಡ್ದಾಳಕ್ಕಂತೂ ಅಲ್ರಿ, ಬೇರೆ ಊರಿಗೆ ಹೊಂಟೀವಿ ರೀ. ಯಾವ ಊರಿಗೆ ಅನ್ನೋದು ನೆಕ್ಸ್ಟ್ ಬ್ಲಾಗ್ ಬರ್ತೀರಿ, ಅದ್ರೊಳಗೆ ಹೇಳ್ತೀನಿ ರೀ ನಾನು ಯಾವ ಊರಿಗೆ ಹೋಲತ್ತೀವಿ ಅಂತೇಳಿ. ನೆಕ್ಸ್ಟ್ ಬ್ಲಾಗ್ ಅಲ್ರಿ, ಇದೇ ಬ್ಲಾಗ್ನಾಗ ಹೇಳ್ತೀನಿ ರೀ. ಲಾಸ್ಟ್ವರೆಗೂ ವೀಡಿಯೋಸ್ನ ನೋಡ್ರಿ, ಹೇಳ್ತೀನಿ ರೀ. ಇವತ್ತಿನ ವೀಡಿಯೋಸ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಇಲ್ಲೇ ನೋಡ್ರಿ ನಮ್ಮ ತಂಗಿ ಬಲ್ಯ ಕುಂತಾಳೆ ನಮ್ಮ ಸಮೃದ್ಧಿ ಅಂತೂ. ಈಗ ನಮ್ಮ ತಂಗಿ ನಮ್ಮ ಚಿಕ್ಕಮ್ಮ ಅಂತಂದ್ರೆ ಮರ್ತೂರ್ಲಿಂದ ಬಂದಾರ್ರಿ ಅವರು. ಈಗ ನಾವು ಬಂದ ಗೊಬ್ಬರ ಕೇಳ್ದಿದ್ದೇವೆ ರೀ. ಇಲ್ಲೇ ನೋಡ್ರಿ ಗೊಬ್ಬರ ಇದೆ, ಗೊಬ್ಬರ ಬಸ್ ಸ್ಟ್ಯಾಂಡ್ ಕೇಳಿದೀವಿ ರೀ. ನಾವು ಹೋಗ್ಬೇಕಾಗಿರೋದ ಹಾವನೂರ್ಕ್ ರೀ. ಆದ್ರೆ ಹಾವನೂರ್ಗೆ ಹೋಗ್ಲಕ್ಕ ಬಸ್ ಇಲ್ಲಂತ್ರಿ, ಅದಕ್ಕೆ 2 ಗಂಟೆ ತನಕ ಬಸ್ ಇಲ್ಲ ಅಂತಂದ್ರು ರೀ. ಅದ್ರ ಸಲಕ ನಾವಿಲ್ಲಿ ಇಲ್ಲಿ ಬಂದು ಕಿಸಿಂದ್ರ ಏನಂತಾರೆ ರೀ, ಗೊಬ್ಬರ ಬಸ್ ಸ್ಟ್ಯಾಂಡ್ದಾಗ ಕುಂತಿದ್ದೇವೆ ರೀ. ಬಸ್ ಇಲ್ರಿ, ಯಾವ್ರ ಟಮ್ ಟಮ್ ಬಂದವು ಅಂತಂದ್ರೆ ಟಮ್ ಟಮ್ಗೆ ಹೋಗ್ಬೇಕಂತ ಹೇಳಿ ಕುಂತಿದ್ದೇವೆ ರೀ. ಹಾವನೂರು ಬಸ್ಸ 2 ಗಂಟೆಗೆ ಅದಂತ್ರಿ. ಈಗ ಟೈಮ್ ಇನ್ನ ಈಗ 12:30 ಆಗ್ಯದ ರೀ. ಹಾಗಾಗಿ ನಾವು ಅಫ್ಜಲ್ಪುರ್ ಬಸ್ಸಿಗೆ ಬಂದ ಇಳಿದು ಗೊಬ್ಬರ ಕೇಳಿದು ಈ ಕಡೆ ಟಮ್ ಟಮಿಗೆ ಹೋದ್ರೈತಂತ ಕುಂತಿದ್ದೇವೆ ರೀ. ಈಗ ಒಂದು ಟಮ್ ಟಮಿಗೆ ಬಂತ್ರಿ, ಅದು ಹೋತಂತ್ರಿ ಹಾವನೂರ್ಕ. ಅದ್ರ ಸಲ್ಯಾಕ ಇಲ್ಲೇ ಟಮ್ ಟಮಿದಾಗ ಕುಂತಿದ್ದೇವೆ ನೋಡ್ರಿ. ನಮ್ಮ ಚಿಕ್ಕಮ್ಮ ಅಂತಂದ್ರೆ ಅಲ್ಲೇ ಹಣ್ಣು ತರ್ಲಕ್ಕೆ ಹೋಗ್ಯಾರ್ರಿ ಅವ್ರ. ಕಾಸಿ ಬರೀ ಹಣ್ಣು ತರ್ತಾರಂತ್ರಿ ತಿಲ್ಲಕ, ಅದಕ್ಕೆ ಹಣ್ಣು ತರ್ಲಕ್ಕೆ ಹೋಗ್ಯಾರ್ರಿ. ಇಲ್ಲೇ ಈಗ ಟಮ್ ಟಮಿದಾಗ ಕುಂತೀರಿ. ಇನ್ನೂ ಟಮ್ ಟಮಿ ಅಂತೂ ಇನ್ನೂ ಬಿಟ್ಟಿಲ್ರಿ. ಇಲ್ಲೇ ಬಂದು ಟಮ್ ಟಮಿದಾಗ ಕುಂತು ಬಿಟ್ಟಿವಿ. ಇನ್ನೂ ಒಂದು ಇಬ್ರು ಬಂದ್ಮೇಲೆ ಬಿಡ್ತೀವಿ ಅಂತಂದ್ರೆ ಅದಕ್ಕೆ ಸುಮ್ಮ ಕೂತ್ ಬಿಟ್ಟಿದ್ದೇವೆ ನೋಡ್ರಿ. ಭಾಳ ಲೇಟ್ ಆತ್ರಿ ಊರಿಗೆ ಹೋಗ್ಲಕ್ಕ ನಮಗೂ. ಈಗ ಹಾವನೂರ್ಕಂತೂ ಬಂದೆ ನೋಡ್ರಿ. ಸಿದ್ಧಮೂರ್ತಿನ ಗುಡಿ ನೋಡ್ರಿ ಇದು. ಈಗ ನಮ್ಮ ಚಿಕ್ಕಮ್ಮರ ಮನೆಗೆ ಹೋಗ್ಬೇಕ್ರಿ. ಇಲ್ಲಿಂದನೇ ನಮ್ಮ ಚಿಕ್ಕಮ್ಮರ ಮನೆಗೆ ಹೋಗ್ತದ್ರಿ. ಈಗ ಇಲ್ಲಿಂದ ನಮ್ಮ ಚಿಕ್ಕಮ್ಮರ ಮನೆಗೆ ಹೋಗ್ತೀರಿ. ಇಲ್ಲೇ ನೋಡ್ರಿ ನಮ್ಮ ಮಾಮನ.